ದೇಶದಲ್ಲಿ ಅಸ್ಪೃಶ್ಯತೆ ತಡೆಯಲು ನಾನಾ ಕಾನೂನುಗಳಿದ್ದರೂ ಈ ಪಿಡುಗು ಇನ್ನೂ ಜೀವಂತವಾಗಿದೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷಗಳು ಕಳೆದರೂ ಅಸ್ಪೃಶ್ಯತೆ ಆಚರಣೆ ಈಗಲೂ ನಡೆಯುತ್ತಲೇ ಇದೆ. ಕರ್ನಾಟಕದ Koppala ಜಿಲ್ಲೆಯಿಂದಲೂ ಇಂತಹ ಹಲವಾರು ಘಟನೆಗಳು ಬೆಳಕಿಗೆ ಬರುತ್ತಲೇ ಇವೆ. Koppala ವು ರಾಯಚೂರಿನಿಂದ ಪ್ರತ್ಯೇಕವಾಗಿ ಬೇರೆ ಜಿಲ್ಲೆಯಾದಾಗಿನಿಂದಲೂ ನಿರಂತರವಾಗಿ ದಲಿತರ ಮೇಲೆ ದೌರ್ಜನ್ಯಗಳು ನಡೆಯುತ್ತಲೇ ಬಂದಿದೆ. ಜಿಲ್ಲೆಯಲ್ಲಿ 2011ರಿಂದ 2020ರವರೆಗೆ 431 ಪ್ರಕರಣಗಳು ದಾಖಲಾಗಿವೆ.
Koppala ಜಿಲ್ಲೆ ಒಳಗಡೆ ಕಳೆದ 2-3 ವರ್ಷಗಳ ಅಂಕಿ ಸಂಖ್ಯೆಗಳನ್ನು ತೆಗೆದುಕೊಂಡ್ರೆ, ಅಂದರೆ ಅಧಿಕೃತವಾಗಿ ಸರ್ಕಾರವೇ ಒದಗಿಸಿದ ಅಂಕಿ ಸಂಖ್ಯೆಗಳನ್ನು ತೆಗೆದುಕೊಂಡ್ರೆ, 22ರಲ್ಲಿ ಈ ಜಿಲ್ಲೆ ಒಳಗಡೆ ದೌರ್ಜನ್ಯ ಪ್ರಕರಣಗಳು ದಾಖಲಾಗಿರ್ತಕ್ಕಂಥದ್ದು, ಕೇಸ್ಗಳಾಗಿರ್ತಕ್ಕಂಥದ್ದು 64. ಆಮೇಲೆ ಈ 23, 24ರ ಈ ಅವಧಿ ಒಳಗಡೆ ಕೇಸ್ ದಾಖಲಾಗಿರ್ತಕ್ಕಂಥದ್ದು 54. ಈ ರೀತಿಯಾದಂಥ ಅಂಕಿ ಸಂಖ್ಯೆಗಳು ಆಡಳಿತದಿಂದಲೇ ನಮಗೆ ಸಿಗ್ತಾ ಇದೆ. ಇವು ದಾಖಲಾಗಿರ್ತಕ್ಕಂಥ ಪ್ರಕರಣಗಳು, ದಾಖಲಾಗದೇ ಇರ್ತಕ್ಕಂಥ ಪ್ರಕರಣಗಳು ಅದೆಷ್ಟಿದಾವಂತ ಗೊತ್ತಿಲ್ಲ ನಮಗೆ.
ದಲಿತ ಕುಟುಂಬಗಳು ನೆಮ್ಮದಿಯಿಂದ ಬದುಕಲು ಸಾಧ್ಯವಿರದಂತಹ ಸ್ಥಿತಿ ಜಿಲ್ಲೆಯಲ್ಲಿದೆ. ನಿತ್ಯ ಒಂದಲ್ಲ ಒಂದು ಕಡೆ ದಲಿತ ದೌರ್ಜನ್ಯ ಪ್ರಕರಣಗಳು ವರದಿಯಾಗುತ್ತಲೇ ಇರುತ್ತವೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ ದಲಿತ ಸಮುದಾಯದ ಸ್ಥಿತಿ ಕೆಳಹಂತದಲ್ಲಿದೆ. ಬಡತನವೇ ಬದುಕು, ವಾಸಕ್ಕೊಂದು ಮನೆಯಿಲ್ಲ, ಜೀವನ ನಿರ್ವಹಣೆಗೆ ಒಂದು ತುಂಡು ಜಮೀನಿಲ್ಲ. ಅನಿವಾರ್ಯವಾಗಿ ಎಲ್ಲ ಕುಟುಂಬಗಳು ಶ್ರೀಮಂತರ ಜಮೀನುಗಳಲ್ಲಿ ಕೂಲಿ ಕೆಲಸವನ್ನೇ ನೆಚ್ಚಿಕೊಂಡಿವೆ. ಹೀಗಾಗಿ ದಲಿತರು ತಮ್ಮ ಮೇಲೆ ನಡೆಯುವ ದೌರ್ಜನ್ಯವನ್ನು ವಿರೋಧಿಸಲು ಹೆದರುತ್ತಾರೆ. ಇಂದಿಗೂ ದಲಿತರು ಜೀವ ಭಯದಲ್ಲಿ ಬದುಕುತ್ತಿದ್ದಾರೆ. ತಿರುಗಿ ಬಿದ್ದರೆ ಕೆಲಸ ಕಳೆದುಕೊಂಡು ಉಪವಾಸ ಬೀಳಬೇಕಾಗಬಹುದು, ಇಲ್ಲವೇ ಊರು ಬಿಡಬೇಕಾಗುತ್ತದೆ ಎನ್ನುವ ಭಯ ಅವರನ್ನು ಕಾಡುತ್ತಿರುತ್ತದೆ. Koppala ಜಿಲ್ಲೆಯಲ್ಲಿ ಈ ಹಿಂದೆ ದಲಿತರ ಮೇಲೆ ಅನೇಕ ದೌರ್ಜನ್ಯ, ದಬ್ಬಾಳಿಕೆಯಂಥ ಪ್ರಕರಣಗಳಲ್ಲಿ ದಲಿತರು ಕೆಲಸವನ್ನು ಕಳೆದುಕೊಂಡಿದ್ದಾರೆ. ಅನೇಕರು ಊರು ತೊರೆದಿದ್ದಾರೆ. ಅತ್ಯಾಚಾರ, ಕೊಲೆಯಂತಹ ಹೇಯ ಕೃತ್ಯಗಳು ಕೂಡ ನಡೆದು.
ಕೇಸ್ ದಾಖಲೆ ಮಾಡ್ತಕ್ಕಂಥದ್ದು ಆಗ್ತದೆ. ಬಟ್ ಒಡಿಸ್ಕೊಂಡವ್ರ ಪರವಾಗಿ, ದೌರ್ಜನ್ಯಕ್ಕೊಳಗಾದವ್ರ ಪರವಾಗಿ ಯಾರಾದರೂ 4 ಜನ ನಿಂತ್ಕೊಂಡು ಧ್ವನಿ ಎತ್ತಿದ್ರೆ ಮಾತ್ರ ಪ್ರಕರಣ ದಾಖಲಾಗ್ತದೆ ಹೊರತು ಅವರವರೇ ಒಡಿಸ್ಕೊಂಡವ್ರು ಹೋಗಿ ಡೈರೆಕ್ಟ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಯಾವುದೇ ಪ್ರಕರಣಗಳು ದಾಖಲಾಗಲ್ಲ. ಅವ್ರಿಗೆ ಎದುರಿಸ್ತಾರೆ, ಮತ್ತು ಅಲ್ಲಿ ಅವ್ರ ವಿರುದ್ಧ ಇದ್ದಂಥವ್ರನ್ನ ಕರೆಸ್ಬಿಟ್ಟು ಅವ್ರ ಕಡೆಯಿಂದ ಧಮಕಿ ಹಾಕಿಸ್ತಾರೆ, ಅಥವಾ ಹಣ ತಗೊಂಡು ನೀನು ಸುಮ್ಮನೆ ಇರಬೇಕಿಲ್ಲ, ನಿನ್ನ ಮೇಲೆ ಕೌಂಟರ್ ಕೇಸ್ ಮಾಡ್ತು ಅಂತೇಳಿ ಪೊಲೀಸ್ ಅಧಿಕಾರಿಗಳನ್ನೇ ಒಡಿಸ್ಕೊಂಡವ್ರ ಮೇಲೆ, ದೌರ್ಜನ್ಯಕ್ಕೊಳಗಾದವ್ರ ಮೇಲೆ ಧಮಕಿ ಹಾಕಿಬಿಟ್ಟು ಕೇಸುಗಳು, ಪ್ರಕರಣಗಳು ದಾಖಲಾಗಲಾರ್ದಂಗೆ ನೋಡ್ಕೊಂತಾರೆ.
Koppala ಜಿಲ್ಲೆಯ ಕುಕನೂರು ತಾಲೂಕಿನ ಸಂಗನಹಾಲ ಗ್ರಾಮದಲ್ಲಿ ನಡೆದ ದಲಿತ ಯುವಕನ ಕೊಲೆ, ಕನಕಗಿರಿ ತಾಲೂಕಿನ ವಿಠಲಾಪುರ ಗ್ರಾಮದ ಮರಿಯಮ್ಮನ ಅನುಮಾನಾಸ್ಪದ ಸಾವು, ಕಿನ್ನಾಳ ಗ್ರಾಮದ 8 ವರ್ಷದ ಸೌಮ್ಯಳ ಕೊಲೆ, ಕಾರಟಗಿ ತಾಲೂಕಿನ ಬರಗೂರು ಗ್ರಾಮದ ಹನುಮಂತನ ಕೊಲೆ, ಕುಕ್ಕರ್ಗೋಳ ಗ್ರಾಮದ ರಾಘವೇಂದ್ರನ ಕೊಲೆ, ಕುಷ್ಟಗಿ ತಾಲೂಕಿನ ಮುಯಾಪುರ ಗ್ರಾಮದಲ್ಲಿ ಚಿಕ್ಕ ಮಗು ಗುಡಿ ಪ್ರವೇಶದ ಹಿನ್ನೆಲೆಯಲ್ಲಿ ಸಾಮಾಜಿಕ ಬಹಿಷ್ಕಾರ ಹಾಗೂ ದಂಡ ಹಾಕಿದ ಪ್ರಕರಣ, Koppala ತಾಲೂಕಿನ ಹಾಲವರ್ತಿ, ಮುದ್ದಾಬಳ್ಳಿ, ಮೈನಳ್ಳಿ, ಬಿಕನಳ್ಳಿ, ಹೊಸಳ್ಳಿ, ತಿಗರಿ ಗ್ರಾಮಗಳಲ್ಲಿ ಹೋಟೆಲ್ ಪ್ರವೇಶ ನಿರಾಕರಣೆ ಹಾಗೂ ಅಸ್ಪೃಶ್ಯತೆ ಆಚರಣೆ ಮತ್ತು ಮಹಿಳೆಯರ ಕೊಲೆ, ಸೋಮನಾಳ ಗ್ರಾಮದ ಎಸ್ಐ ಪರಶುರಾಮ ಅವರ ಆತ್ಮಹತ್ಯೆ, ಕುಷ್ಟಗಿ ತಾಲೂಕಿನ ಬೊಮ್ಮನಾಳ ದೌರ್ಜನ್ಯ, ಮುಕ್ತಾಂಪುರ ಹನುಮನಗೌಡನ ಕೊಲೆ, ಗೋತಗಿ ಗ್ರಾಮದ ದೌರ್ಜನ್ಯ, ಹೊಲಗೇರಿ ಮಹಿಳಾ ದೌರ್ಜನ್ಯ, ಯಲಬುರ್ಗಾ ತಾಲೂಕಿನ ಕಲ್ಲೂರು ಗ್ರಾಮದ ದಲಿತ ಕೇರಿ ಸುಟ್ಟ ಪ್ರಕರಣ, ಕುಷ್ಟಗಿ ತಾಲೂಕಿನ ತಳವಗೇರಿ ಗ್ರಾಮದ ಪ್ರಕಾಶ ಎಂಬಾತನ ಕೊಲೆಯ ಪ್ರಕರಣ, ಕನಕಗಿರಿ ತಾಲೂಕಿನ ಹುಲಿ ಹೈದರ್ ಗ್ರಾಮದ ಯಲ್ಲಾಲಿಂಗ ಕೊಲೆ ಪ್ರಕರಣ ಹಾಗೂ ಮೊಹರಂ ಹಬ್ಬದ ಸಂದರ್ಭದ ಗಲಭೆಯಲ್ಲಿ ಅಲ್ಪಸಂಖ್ಯಾತರ ಮತ್ತು ದಲಿತರ ಕೊಲೆ ಪ್ರಕರಣ, ಬಂಡಿಹಾಳ ಗ್ರಾಮದ ದಲಿತನಿಗೆ ಮೂತ್ರ ಕುಡಿಸಿದ ಪ್ರಕರಣಗಳು, ಹೀಗೆ ನಾಗರಿಕ ಸಮಾಜವನ್ನ ತಲೆ ತಗ್ಗಿಸುವಂತಹ ಪ್ರಕರಣಗಳು Koppala ಜಿಲ್ಲೆಯಲ್ಲಿ ನಡೆದಿವೆ ಮತ್ತು ನಡೆಯುತ್ತಿವೆ. ಸೆಪ್ಟೆಂಬರ್ 9ರಂದು ಮಾದಿಗ ಯುವಕನನ್ನ ಕಂಬಕ್ಕೆ ಕಟ್ಟಿ ಮಾರಣಾಂತಿಕ ಹಲ್ಲೆ ನಡೆಸಿರೋದು ಜಿಲ್ಲೆಯಲ್ಲಿ ದಲಿತರ ಮೇಲಿನ ದೌರ್ಜನ್ಯಗಳು ಇನ್ನೂ ಜೀವಂತವಾಗಿದೆ ಎನ್ನುವುದಕ್ಕೆ ಸಾಕ್ಷಿ. ಕ್ಷೌರ ನಿರಾಕರಣೆ, ದೇವಸ್ಥಾನ ಪ್ರವೇಶ, ಹೋಟೆಲ್ ಪ್ರವೇಶ ನಿರಾಕರಣೆ ಇಂತಹ ಕಾರಣಗಳಿಂದಾಗಿ ಸಮಸ್ಯೆಗಳು ಉದ್ಭವಿಸುತ್ತಿವೆ. ಸ್ವಾತಂತ್ರ್ಯ ಸಿಕ್ಕು 75 ವರ್ಷ ಕಳೆದರೂ ಕ್ಷೌರದ ಅಂಗಡಿ, ಹೋಟೆಲ್, ದೇವಸ್ಥಾನದ ಒಳಗಡೆ ಪ್ರವೇಶಿಸಲು ದಲಿತರಿಗೆ ಮುಕ್ತ ಅವಕಾಶ ಇಲ್ಲವಾಗಿದೆ. ಸಂಗನಹಾಳ ಗ್ರಾಮದಲ್ಲಿ ಆಗಸ್ಟ್ 17ರಂದು ಕ್ಷೌರಿಕ ಮತ್ತು ದಲಿತ ಯುವಕನ ಕಟ್ಟಿಂಗ್ ವಿಚಾರವಾಗಿ ವಾಗ್ವಾದ ನಡೆದು ಹೊಡೆದಾಡಿಕೊಂಡು ಆ ಸಮಯದಲ್ಲಿ ಕ್ಷೌರಿಕ ಮುದುಕಪ್ಪ ಹಡಪದ ತನ್ನ ಕೈಯಲ್ಲಿದ್ದ ಕತ್ತರಿಯಿಂದ ದಲಿತ ಯುವಕ ಯಮನೂರ ಸ್ವಾಮಿ ಬಂಡಿಹಾಳ ಎಂಬಾತನ ಹೊಕ್ಕುಳ ಭಾಗಕ್ಕೆ ಚುಚ್ಚಿದ್ದಾನೆ. ಮಾರಣಾಂತಿಕ ಹಲ್ಲೆಗೊಳಗಾದ ಯುವಕ ಜೀವವನ್ನ ಕಳೆದುಕೊಂಡಿದ್ದಾರೆ. ಈ ಪ್ರಕರಣ ಸುದ್ದಿಯಾಗುತ್ತಿದ್ದಂತೆ ಶಾಸಕರು, ಸಚಿವರು, ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಹತ್ಯೆಯಾದ ಯುವಕನ ಮನೆಗೆ ಭೇಟಿ ನೀಡಿ ಸಾಂತ್ವನದ ಮಾತುಗಳನ್ನು ಹೇಳಿ ಪರಿಹಾರವನ್ನ ನೀಡಿದ್ದಾರೆ.
ಒಂದು ಸಣ್ಣ ಮಗು ದೇವಾಲಯ ಪ್ರವೇಶ ಮಾಡಿದರೆ 25,000 ರೂಪಾಯಿ ದಂಡ ಹಾಕುವಂತಹ ಪದ್ಧತಿ ನಮ್ಮ Koppala ಜಿಲ್ಲೆಯಲ್ಲಿದೆ. ಕಿನ್ನಾಳದಲ್ಲಿ ಒಂದು ಚಿಕ್ಕ ಮಗುವಿನ ಕೊಲೆಯಾಯಿತು. ಸಂಗನಾಳದಲ್ಲಿ ದಲಿತ ಯುವಕನೋರ್ವನು ಕಟಿಂಗ್ ಮಾಡಿಸಿಕೊಳ್ಳಿಕ್ಕೆ ಹೋದಾಗ ಆತನ ಪಾಳಿ ತಪ್ಪಿದ್ದರಿಂದ ಆತನು ಮತ್ತು ಕಟಿಂಗ್ ಮಾಡುವ ವ್ಯಕ್ತಿಯ ಮಧ್ಯದಲ್ಲಿ ವಾದ ವಿವಾದ ಉಂಟಾಗಿ ಕಟಿಂಗ್ ಮಾಡ್ತಕ್ಕಂತಹ ವ್ಯಕ್ತಿ ದಲಿತ ತರುಣನನ್ನು ಕತ್ತರಿಯಿಂದ ತಿವಿದು ಕೊಲ್ಲಿದಂತಹ ಅಮಾನುಷ ಪ್ರಕರಣ ನಡೆದಿದೆ.
ದಲಿತರ ಮೇಲಿನ ದೌರ್ಜನ್ಯ ನಡೆದಾಗ ಸಂತ್ರಸ್ತ ದಲಿತ ಕುಟುಂಬಗಳಿಗೆ ಸಣ್ಣದೊಂದು ಪರಿಹಾರವನ್ನು ನೀಡಿ ಒಂದೆರಡು ಸಾಂತ್ವನದ ಮಾತುಗಳನ್ನು ಹೇಳಿ ಕೈ ತೊಳೆದುಕೊಳ್ಳುತ್ತಾರೆ. ಆದರೆ ಇದಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ಳಲು ಯಾರೂ ಕೂಡ ಪ್ರಯತ್ನಿಸೋದಿಲ್ಲ. ದುರಂತವೇನೆಂದರೆ ದಲಿತರ ಹೆಸರಿನಲ್ಲಿ ಮತ್ತು ಆ ಸಮುದಾಯದ ಜನರಿಂದ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಬೆಳೆದವರು ಈ ನಿಟ್ಟಿನಲ್ಲಿ ಯಾವುದೇ ಪ್ರಾಮಾಣಿಕ ಪ್ರಯತ್ನ ಮಾಡೋದೇ ಇಲ್ಲ.
ಇದ್ದಾವೆ.
ಈ ಪದವನ್ನು ಬಹಳ ಎಚ್ಚರಿಕೆಯಿಂದ ನಾವು ಬಳಸ್ತೀವಿ. ಬಂಡ ಸರ್ಕಾರಗಳು ಕಿವಿನೂ ಇಲ್ಲ, ಏನು ಕೂಡ ಇವುಗಳಿಗಿಲ್ಲ, ಕಣ್ಣು ಕೂಡ ಇಲ್ಲ. ಇವು ಈ ಪ್ರಕರಣ ಅದೇನು ಸುಳ್ಳು ಅದು ಪ್ರಕರಣ ಆಗಿದ್ದು ನಿರ್ದೋಷಿಗಳಾಗೋದಾದ್ರೆ ಯಾರು ಹೊಣೆಗೆ? ಆ ನಿರ್ದೋಷಿಗಳಾಗೋದಕ್ಕೆ ಜಿಲ್ಲಾಡಳಿತವೇ ಕಾರಣ ಅಲ್ವಾ?
ಇಲ್ಲಿಯ ಪೊಲೀಸ್ ಮುಖ್ಯಾಧಿಕಾರಿ ಮತ್ತು ಜಿಲ್ಲಾಧಿಕಾರಿಗಳನ್ನು ಇವುಗಳಿಗೆ ಹೊಣೆಗಾರರನ್ನಾಗಿ ಮಾಡಬೇಕು.
ಈ ಜಿಲ್ಲೆಯಲ್ಲಿ ನಡೀತಕ್ಕಂಥ ದೌರ್ಜನ್ಯಗಳು, ಮಹಿಳೆಯರ ಮೇಲಿರ್ತಕ್ಕಂಥ ದೌರ್ಜನ್ಯಗಳಿರ್ಬೋದು, ಕೊಲೆಗಳಿರ್ಬೋದು, ಅತ್ಯಾಚಾರಗಳಿರ್ಬೋದು, ಎಲ್ಲವನ್ನು ಒಳಗೊಂಡು ತನಿಖೆ ಆಗಬೇಕು. ಮತ್ತು ಈ ಜಿಲ್ಲೆ ದೌರ್ಜನ್ಯ ಪೀಡಿತ ಜಿಲ್ಲೆ ಅಂತೇಳಿ ಘೋಷಣೆ ಮಾಡ್ಬೇಕಂತಕ್ಕಂಥದ್ದು ನಮ್ಮ ಪ್ರಮುಖ ಬೇಡಿಕೆ ಏನಿದೆಯಲ್ಲ, ಅದು ಭಾಳ ಮುಖ್ಯವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನು ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.